ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾದ ವಿಶ್ವಗುರು ಬಸವಣ್ಣನವರ ಬದುಕು, ಸಂದೇಶ ಮತ್ತು ಚಿಂತನೆಗಳನ್ನು ನಾಡಿನಾದ್ಯಂತ ವ್ಯಾಪಕವಾಗಿ ಪ್ರಚುರಪಡಿಸಲು ನಿಟ್ಟಿನಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಜಿಲ್ಲಾಡಳಿತ, ಬಾಗಲಕೋಟೆ ಜಿಲ್ಲೆ ಹಾಗೂ ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರ ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು, ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಎರಡು ದಿನಗಳ ಕಾಲ ಅನುಭವ ಮಂಟಪ ಬಸವಾದಿ ಶರಣರ ವೈಭವ ಕಾರ್ಯಕ್ರಮವನ್ನು ಬಸವ ಜಯಂತಿ ಅಂಗವಾಗಿ ಆಯೋಜಿಸಲು ಉದ್ದೇಶದ ಕಾರ್ಯಕ್ರಮದ ಅಂಗವಾಗಿ ಅನುಭವ ಮಂಟಪ ಬಸವಾದಿ ಶರಣರ ವೈಭವ ರಥಯಾತ್ರೆಯು ಅಣ್ಣಿಗೇರಿ ಪುರಸಭೆ ಆವರಣದಲ್ಲಿ ರಥಯಾತ್ರೆಯನ್ನ ಸ್ವಾಗತ ಮಾಡಲಾಯಿತು. ನಂತರ ರಥಯಾತ್ರೆಯನ್ನ ಗದಗ ಜಿಲ್ಲೆಗೆ ಬೀಳ್ಕೊಡುವ ವ್ಯವಸ್ಥೆಯನ್ನ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಸಾನ್ನಿಧ್ಯ ಪ್ರಭುಲಿಂಗ ದೇವರು, ಷಣ್ಮುಖಪ್ಪ ಗುರಿಕಾರ್, ತಾಲೂಕಾ ದಂಡಾಧಿಕಾರಿ ಮಂಜುನಾಥ್ ದಾಸಪ್ಪನವರ್, ಮುಖ್ಯ ಅಧಿಕಾರಿ ವೈಜಿ ಗದ್ದಿಗೌಡರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕುಮಾರ್ ಬಕ್ಕೇರ, ಶರಣಬಸವೇಶ್ವರ ದೇವರು, ಚಂಬಣ್ಣ ಹಾಳ್ದೋಟರ್, ಶಿವಶಂಕರ್ ಕಲ್ಲೂರ್, ಪ್ರೊಫೆಸರ್ ಎಸ್ಎಸ್ ಹರ್ಲಾಪುರ್, ಭಗವಂತಪ್ಪ ಪುಟ್ಟಣ್ಣವರ್, ಮಹೇಶ್ ದೇಸಾಯಿ, ಚಂದ್ರಣ್ಣ ಸುರ್ಕೋಡ್, ಮಾರುತಿ ಕಾಳಿ, ಕಿರಣ್ ಬುದಿಹಾಳ, ಗ್ರಾಮ ಲೆಕ್ಕಾಧಿಕಾರಿ ಎಂಎಸ್ ಪಾಟೀಲ್, ಅಂದಾನಯ್ಯ ಚಿಕ್ಮಠ್, ನಗರದ ಗಣ್ಯರು, ಪುರಸಭೆ ಹಾಗೂ ಕಂದಾಯ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಹ್ಞೂ ಹ್ಞೂ ಹ್ಞೂ
ಹೇಳಿದ್ದ ಐದು ಗಂಟೆ ಕರೆಕ್ಟ್ ಟೈಮ್ ನೀವು ರೂಟ್ ತಪ್ಪಿಟ್ರಿ. ನಮ್ಮ ಹುಡುಗರೆಲ್ಲ ಅಲ್ಲಿ ನಿಂತಾವು.
ಅಲ್ರಿ, ನೀವು ಕರೆಕ್ಟಾಗಿ ಕೇಳಿ ನಿಲ್ಲಿಸ್ಬೇಕು ನಿಮ್ಮ ಹುಡ್ರನ್ನ.
ಇಲ್ಲ, ಅವ್ರು ಹೇಳಿದ್ದ.
ಬಸವಣ್ಣನವರ ಮತ್ತು ಹನ್ನೆರಡನೇ ಶತಮಾನದ ಎಲ್ಲ ಶರಣರ ವಚನ ಸಂಪುಟಗಳನ್ನು ಬಸವಣ್ಣನವರ ಜೊತೆ ಜೊತೆಯಲ್ಲಿ ನಮ್ಮ ನಾಡಿನ ಭಾವೈಕ್ಯತೆಯನ್ನು ತಿಳಿಸುವಂತ ಕಾರ್ಯವನ್ನು ಶಿಶುನಾಳ ಶರೀಫ ಶಿವಯೋಗಿಗಳು, ಸಂವಿಧಾನವನ್ನು ಕೊಟ್ಟಂತ ಅಂಬೇಡ್ಕರ್, ನಾರಾಯಣ ಗುರು, ಹಿಂಗ ಅನೇಕರ ಮೂರ್ತಿ ಭಾವಚಿತ್ರಗಳನ್ನ ಇಟ್ಟು ಅನುಭವ ಮಂಟಪ ಅನ್ನುವಂಥ ಒಂದು ಧ್ಯೇಯೋದ್ದೇಶದ ವಾಕ್ಯದೊಂದಿಗೆ ಇಡೀ ನಾಡಿನ ತುಂಬ ಸಂಚರಿಸಿ ಜನರಲ್ಲಿ ಒಂದು ಜಾಗೃತಿಯನ್ನು ಮಾಡತಕ್ಕಂಥ ಕಾರ್ಯಕ್ರಮವನ್ನು ಸರ್ಕಾರದವರು ಮಾಡ್ತಾ ಇದ್ದಾರೆ. ಅದು ಈಗ ಇಡೀ ರಾಜ್ಯವನ್ನು ಮುಗಿಸಿ ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಕೂಡಲ ಸಂಗಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ದೊಡ್ಡ ಬೃಹತ್ ಪ್ರಮಾಣದ ಕಾರ್ಯಕ್ರಮವನ್ನ ಸರ್ಕಾರ.